ಹಾಗಾದ್ರೆ ಶಿವಪ್ರಕಾಶ್ನ ಮರ್ಡರ್ ಯಾವ ರೀತಿಯಾಗಿ ಆಯ್ತು, ಯಾವ ರೀತಿಯಾಗಿ ಸ್ಕೆಚ್ ಹಾಕಿದ್ರು, ಆತನನ್ನ ಯಾವ ರೀತಿಯಾಗಿ ಬೀಭತ್ಸವಾಗಿ ಆತನನ್ನ ಕೊಲೆ ಮಾಡಲಾಗಿದೆ ಅನ್ನೋದರ ಕುರಿತು ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ನೋಡಿ, ನಿನ್ನೆ ಬೆಳಿಗ್ಗೆಯಿಂದಲೂ ಕೂಡ ಮನೆಯಲ್ಲೇ ಮಲಗಿದಂತಹ ಬಿಕ್ಲು ಶಿವ ಬೆಳಗ್ಗೆಯಿಂದಲೂ ಮನೇಲಿದ್ದು ರಾತ್ರಿ ಒಂದು ಹೊತ್ತು ಮನೇಲಿ ಇದ್ಬಿಟ್ಟಿದ್ರೆ ಈ ರೀತಿಯಾಗಿ ಆಗ್ತಾ ಇರ್ಲಿಲ್ವೇನೋ. ರಾತ್ರಿ 8:30 ಸುಮಾರಿಗೆ ಹೊರಬಂದಿದ್ದಂತಹ ಬಿಕ್ಲು ಶಿವ ಡ್ರೈವರ್ ಬಳಿ ಕಾರ್ ಕೀಯನ್ನ ಪಡೆದುಕೊಳ್ಳೋದಕ್ಕೆ ಹೊರಗಡೆ ಬಂದಿದ್ದ. ಆದ್ರೆ ಬೆಳಗ್ಗೆಯಿಂದಲೇ ಬಿಕ್ಲು ಶಿವನಿಗೆ ಗ್ಯಾಂಗ್ ಕಾದು ಕುಳಿತಿತ್ತು. ಎರಡು ಬೈಕ್ಗಳಲ್ಲಿ ಬಂದು ಬಿಕ್ಲು ಶಿವನ ಮೇಲೆ ಕಣ್ಣಿಟ್ಟಿದ್ದಂತಹ ಜಗ್ಗನ ಸಹಚರರು ಹೊರಬಂದ ತಕ್ಷಣವೇ ಟೀ ಅಂಗಡಿ ಬಳಿ ಕೂತಿದ್ದವರಿಂದ ಇತರರಿಗೆ ಮಾಹಿತಿ ರವಾನೆಯಾಗಿದೆ. ಈಗ ಆಚೆ ಬಂದಿದ್ದಾನೆ ಶಿವ ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕಾರ್ ಕೀ ಪಡೆದುಕೊಂಡು ಡ್ರೈವರ್ ಜೊತೆ ಮಾತಾಡ್ತಾ ಸಿಗರೇಟ್ ಅನ್ನ ಸೇದ್ತಾ ಇದ್ದಂತಹ ಶಿವ ಇದೇ ಸಮಯಕ್ಕೆ ಕಾದಿದ್ದಂತಹ ದುಷ್ಕರ್ಮಿಗಳಿಂದ ಅಟ್ಯಾಕ್ ಆಗಿದೆ. ಸ್ಕಾರ್ಪಿಯೋ ಕಾರ್ನಲ್ಲಿ ಬಂದಂತಹ 7-8 ಜನರಿಂದ ಬಿಕ್ಲು ಶಿವನ ಹತ್ಯೆ ಮಾಡಲಾಗಿದೆ. ಜಗ್ಗನ ಬಾಮೈದ ಕಿರಣ್ ಮತ್ತು ಆತನ ಸಹಚರರಿಂದ ಹತ್ಯೆಯಾಗಿದೆ. ಬಿಕ್ಲು ಶಿವನನ್ನ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಲಾಗಿದೆ. ಈ ಗ್ಯಾಂಗ್ ಬೆಳಗ್ಗೆಯಿಂದಲೂ ಕೂಡ ಯಾವಾಗ ಆಚೆ ಬರ್ತಾನೆ, ಆತನಿಗೆ ಮುಹೂರ್ತ ಫಿಕ್ಸ್ ಆಗೋಗ್ಬಿಟ್ಟಿತ್ತು. ನಿನ್ನೆ ಬೆಳಗ್ಗೆಯಿಂದಲೇ ಫಿಕ್ಸ್ ಆಗಿತ್ತು ಆತನನ್ನ ಕೊಲೆ ಮಾಡಬೇಕು ಅನ್ನೋದು. ಈ ಗ್ಯಾಂಗ್ ತಯಾರಿಯನ್ನ ಕೂಡ ಮಾಡ್ಕೊಂಡಿತ್ತು. ಆದ್ರೆ ಬೆಳಿಗ್ಗೆಯಿಂದಲೂ ಕೂಡ ಮನೆಯಿಂದ ಆಚೆ ಬರದಂತಹ ಈ ಬಿಕ್ಲು ಶಿವ ರಾತ್ರಿ 8:30 ಸುಮಾರಿಗೆ ಆಚೆ ಬಂದಿದ್ದಾರೆ. ಅಲ್ಲಿಗೆ ಕಾದು ಕುಳಿತಿದ್ದಂತಹ ಈ ಗ್ಯಾಂಗ್ ಇದೇ ಸರಿಯಾದ ಸಮಯ ಅಂತ ಅರಿತು ಸ್ಕೆಚ್ ಹಾಕಿ ಆತನನ್ನ ಭೀಕರವಾಗಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಆತನ ತಲೆಯನ್ನ ಯಾವ ರೀತಿಯಾಗಿ ಕೊಚ್ಚಿದ್ದಾರೆ ಅಂತ ಹೇಳೋದಾದ್ರೆ, ಈ ಮಟನ್ ಕೈಮಾವನ್ನ ಕೊಚ್ತಾರೆ ಗೊತ್ತಾ ಮಟನ್ ಶಾಪ್ನಲ್ಲಿ, ಆ ರೀತಿಯಾಗಿ ಆತನ ತಲೆಯನ್ನ ಛಿದ್ರ ಛಿದ್ರ ಮಾಡಿಬಿಟ್ಟಿದ್ದಾರೆ. ಆತನ ಮುಖಚರ್ಯೆ ಕಾಣೋದಿಲ್ಲ, ಅಷ್ಟರ ಮಟ್ಟಿಗೆ ಆತನನ್ನ ಬೀಭತ್ಸವಾಗಿ ಹತ್ಯೆ ಮಾಡಲಾಗಿದೆ. ಹಾಗಿದ್ರೆ ಈ ಒಂದು ಕೊಲೆ ಆಗೋದಕ್ಕೆ ಕಾರಣ ಏನು, ಹಿನ್ನೆಲೆ ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಕೇಸ್ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ ನೋಡಿ, ಜಮೀನು ವಿಚಾರಕ್ಕೆ ರೌಡಿ ಶಿವಪ್ರಕಾಶ್ ಭೈರತಿ ಬೆಂಬಲಿಗರ ನಡುವೆ ಗಲಾಟೆ ಆಗಿತ್ತು. ಬೀದರಹಳ್ಳಿ ಹೋಬಳಿ ಕಿತ್ತಗನೂರು ಸಿಂಗಾರೆಡ್ಡಿ ಎಂಬುವರಿಗೆ ಸೇರಿದಂತಹ ಒಂದು ಜಮೀನು, ಸರ್ವೆ ನಂಬರ್ 212 GPA ಮಾಡಿಸ್ಕೊಂಡಿದ್ದಂತಹ ಈ ಶಿವಪ್ರಕಾಶ್, ರೌಡಿ ಶೀಟರ್ ಶಿವಪ್ರಕಾಶ್ GPA cancel ಮಾಡಬೇಕು, ನೀನು ಪೊಸಿಷನ್ ಅನ್ನ ಬಿಟ್ಕೊಡ್ಬೇಕು ಅಂತ ಹೇಳಿ ಮತ್ತೊಂದು ಗ್ಯಾಂಗ್ನಿಂದ ದೂರು ಕೂಡ ದಾಖಲಾಗಿತ್ತು. ಜಗದೀಶ್ ಅಲಿಯಾಸ್ ಜಗನ ಗ್ಯಾಂಗ್ನಿಂದ ರೌಡಿ ಶಿವಪ್ರಕಾಶ್ಗೆ ಬೆದರಿಕೆಯನ್ನ ಕೂಡ ಹಾಕಲಾಗಿತ್ತು. ಆಗ ನೋಡಿ, ಕಳೆದ ಫೆಬ್ರವರಿಯಲ್ಲಿ ಪೊಲೀಸ್ ಕಮಿಷನರ್ಗೆ ದೂರನ್ನ ಕೊಟ್ಟಿದ್ದಂತಹ ಈ ಶಿವಪ್ರಕಾಶ್ ಭೈರತಿ ಬಸವರಾಜ್ ಹಾಗೂ ಗ್ಯಾಂಗ್ನಿಂದ ಜೀವ ಬೆದರಿಕೆ ಇದೆ ಅಂತ ಹೇಳಿ ದೂರನ್ನ ಕೊಟ್ಟಿರ್ತಾರೆ. ಬೆದರಿಕೆ ಹಾಕಿದಂತಹ ವಿಡಿಯೋ ಸಮೇತ ದೂರು ಕೊಟ್ಟಿದ್ದಾರೆ ಈ ಶಿವಪ್ರಕಾಶ್. ಆಗ ಭೈರತಿ ಬಸವರಾಜ್, ಜಗದೀಶ್ ಅಲಿಯಾಸ್ ಜಗ್ಗ, ಕಿರಣ್ ಸಹಚರರ ವಿರುದ್ಧ ದೂರು ಕೊಟ್ಟಿದ್ದಾರೆ. ಭಾರತೀನಗರ ಪೊಲೀಸ್ ಠಾಣೆಯಲ್ಲೇ ದಾಖಲಾಗಿದ್ದಂತಹ ಎಫ್ಐಆರ್ ಇದು. ಇದೀಗ ದೂರು ಕೊಟ್ಟ 4 ತಿಂಗಳಲ್ಲಿ ರೌಡಿ ಶೀಟರ್ ಶಿವಪ್ರಕಾಶ್ ಕೊಲೆಯಾಗಿದೆ.
பின்ன ரவுடி ஆகிடியான்ட்டு.
ಅದೇ ಗ್ಯಾಂಗ್ನಿಂದ ಕೊಲೆಯಾಗಿರುವಂತಹ ಶಂಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಪೊಲೀಸರು.
ஆ,
ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಕೊಲೆಯಾದ ಬಿಕ್ಲು ಶಿವ ಮತ್ತೆ ಆರೋಪಿ ಕಿರಣ್ ಮಾತನಾಡ್ತಾ ಇದ್ದಾರೆ.
நீ ஏன்னா சொல்ற பிசினஸ் மேன்? ஏய், அம்மா, என்ன இப்போ என்ன இப்போ அம்மா ஒரு ஃப்ரெண்டுன்றதால உனக்கு
ಇಬ್ರು ಕೂಡ ಮಾತನಾಡ್ತಾ ಇರುವಂತಹ ದೃಶ್ಯ. ಮತ್ತೆ ಈ ಕಿರಣ್ ವಾರ್ನ್ ಮಾಡ್ತಾ ಇದ್ದಾನೆ ಬಿಕ್ಲು ಶಿವಾಗೆ.
கொடுக்க முடியுதுல, என்ன பண்ற நீ? பாத்துக்கிறேன். ஐ ரவி, என்ன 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 பின்ன
ಇದೆಲ್ಲವನ್ನ ಕೂಡ ವಿಡಿಯೋ ಸಮೇತ ಕಮಿಷನರ್ಗೆ ದೂರನ್ನ ಕೊಟ್ಟಿದ್ದಾನೆ. ಕಳೆದ 4 ತಿಂಗಳ ಹಿಂದಲೇ ದೂರು ಕೊಟ್ಟಿದ್ದಾರೆ.
என்ன பின்ன ரவுடி ஆகிடியான்ட்டு.
ಬಟ್ ನೋಡಿ, ಈಗ ಭೈರತಿ ಅವರು ಕೂಡ ಹೇಳಿಕೆ ಕೊಟ್ಟರಲ್ಲ, ನನಗೂ ಅದಕ್ಕೂ ಯಾವುದೇ ಸಂಬಂಧವಿಲ್ಲ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ.
ஆ, நீ ஏன்னா சொல்ற பிசினஸ் மேன்? ஏய், அம்மா, என்ன இப்போ என்ன இப்போ?
ಓಕೆ, ನೆನ್ನೆ FIR ದಾಖಲಾಗಿದೆ, ಸರಿ, ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಆದ್ರೆ ಫೆಬ್ರವರಿಯಲ್ಲೇ ಭೈರತಿ ಅವರ ಹೆಸರು ಕೂಡ ಸೇರ್ಪಡೆಯಾಗಿದೆ. ಈ ದೂರು ಕೊಟ್ಟಂತಹ ಸಂದರ್ಭದಲ್ಲಿ ಅವರ ಹೆಸರು ಕೂಡ ಸೇರ್ಪಡೆಯಾಗಿದೆ. ಅಲ್ಲಿಂದ ಇಲ್ಲಿವರೆಗೂ ಏನು ಗೊತ್ತೇ ಇಲ್ವಾ ಶಾಸಕರಿಗೆ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ.